ಕಂಡುಹಿಡಿಯಿರಿ. ಪ್ರಶ್ನೆ 1. 25 ಮೀಟರ್ ಉದ್ದದ ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ 300 ಚದರ ಮೀಟರ್ ಆಗಿದೆ. ಉದ್ಯಾನವನದ ಅಗಲ ಎಷ್ಟು? ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ 300 ಚದರ ಮೀಟರ್, ಉದ್ದ 25 ಮೀಟರ್, ಅಗಲ. ಆಯತದ ವಿಸ್ತೀರ್ಣದ ಸೂತ್ರ ಉದ್ದ ಇಂಟು ಅಗಲ. ಈಗಾಗಲೇ ಆಯತದ ವಿಸ್ತೀರ್ಣ ನೀಡಿದ್ದಾರೆ 300 ಚದರ ಮೀಟರ್ is equal to 25 metre into ಅಗಲ 300 ಚದರ ಮೀಟರ್. ಈ 25ನ್ನು ಎಡಕ್ಕೆ ಕಳಿಸಿದಾಗ 25 ಮೀಟರ್ ಆಗುತ್ತದೆ. ಭಾಗಾಕಾರ ರೂಪದಲ್ಲಿ 25 ಒಂದಲೇ 25 ಹನ್ನೆರಡಲೆ ಅಗಲ. ಹಾಗಾದರೆ ಆಯತಾಕಾರದ ಉದ್ಯಾನವನದ ಅಗಲ 12 ಮೀಟರ್ ಆಗಿದೆ. ಪ್ರಶ್ನೆ 2. ಒಂದು ಆಯತಾಕಾರದ ಜಮೀನಿನ ಉದ್ದ 500 ಮೀಟರ್ ಮತ್ತು ಅಗಲ 200 ಮೀಟರ್ ಇದೆ. 100 ಚದರ ಮೀಟರ್ಗೆ ರೂಪಾಯಿ 8ರ ದರದಲ್ಲಿ ನೆಲಹಾಸು ಹಾಕಲು ಎಷ್ಟು ವೆಚ್ಚವಾಗುತ್ತದೆ? ಪ್ರಶ್ನೆಯಲ್ಲಿ ನೀಡಿರುವುದನ್ನು ಬರೆದುಕೊಂಡಿದ್ದೇವೆ. ಆಯತಾಕಾರದ ಜಮೀನಿನ ಉದ್ದ 500 ಮೀಟರ್ ಮತ್ತು ಅಗಲ 200 ಮೀಟರ್. ಹಾಗಾದರೆ ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ. ಇದು ಸೂತ್ರ. ಉದ್ದ 500 ಮೀಟರ್ ಇಂಟು 200 ಮೀಟರ್. ಹಾಗಾದರೆ ಆಯತದ ವಿಸ್ತೀರ್ಣ 1 ಲಕ್ಷ ಸ್ಕ್ವೇರ್ ಮೀಟರ್. ವಿಸ್ತೀರ್ಣವನ್ನು 100 ಚದರ ಮೀಟರ್ಗೆ ಪರಿವರ್ತಿಸಿದಾಗ 1 ಲಕ್ಷ ಡಿವೈಡೆಡ್ ಬೈ 100, ಈ ಎರಡು ಈ ಎರಡು ಸೊನ್ನೆ ಕ್ಯಾನ್ಸಲ್ ಆಗುತ್ತೆ. ಆಗ 1000 ಬರುತ್ತೆ. ಇದು 100 ಚದರ ಮೀಟರ್ಗೆ ಕನ್ವರ್ಟ್ ಮಾಡಿರೋದು. 100 ಚದರ ಮೀಟರ್ಗೆ ನೆಲ ಹಾಸು ಹಾಕಲು ತಗಲುವ ವೆಚ್ಚ 8 ರೂಪಾಯಿ. ಹಾಗಾದರೆ ಆಯತಾಕಾರದ ಜಮೀನಿಗೆ ನೆಲಹಾಸು ಹಾಕಲು ತಗಲುವ ವೆಚ್ಚ 1000 ಇಂಟು 8, 1000 ಏಕೆಂದರೆ ಇಲ್ಲಿ ಬಂದಿರೋದು 1000 ಇಂಟು 8 ಮಾಡಿದಾಗ 8000 ರೂಪಾಯಿ ವೆಚ್ಚ ತಗಲುತ್ತದೆ. ಪ್ರಶ್ನೆ 3. ಒಂದು ಆಯತಾಕಾರದ ತೆಂಗಿನ ತೋಪಿನ ಉದ್ದ 100 ಮೀಟರ್ ಮತ್ತು ಅಗಲ 50 ಮೀಟರ್ ಇದೆ. ಪ್ರತಿ ತೆಂಗಿನ ಮರಕ್ಕೆ 25 ಚದರ ಮೀಟರ್ ಅಗತ್ಯವಿದ್ದರೆ ಈ ತೋಪಿನಲ್ಲಿ ನೆಡಬಹುದಾದ ಗರಿಷ್ಠ ಸಂಖ್ಯೆಯ ಮರಗಳು ಎಷ್ಟು? ಒಂದು ಆಯತಾಕಾರದ ತೆಂಗಿನ ತೋಪಿನ ಉದ್ದ 100 ಮೀಟರ್ ಮತ್ತು ಅಗಲ 50 ಮೀಟರ್ ನೀಡಿದ್ದಾರೆ. ಆಯತಾಕಾರದ ತೆಂಗಿನ ತೋಪಿನ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ. ಆದ್ದರಿಂದ 100 ಇಂಟು 50 5000 ಚದರ ಮೀಟರ್ ಆಗಿದೆ. ಪ್ರತಿ ತೆಂಗಿನ ಮರಕ್ಕೆ 25 ಚದರ ಮೀಟರ್ ಅಗತ್ಯವಿದೆ. ಹಾಗಾದರೆ ತೋಪಿನಲ್ಲಿ ನೆಡಬಹುದಾದ ಗರಿಷ್ಠ ಸಂಖ್ಯೆಯ ಮರಗಳು 5000 ಡಿವೈಡೆಡ್ ಬೈ 25. ಒಂದು ಮರಕ್ಕೆ 25 ಚದರ ಮೀಟರ್ ಅಗತ್ಯವಿರುವುದರಿಂದ 25ರಿಂದ ಭಾಗಿಸಿದ್ದೇವೆ. 25 ಒಂದಲೇ 25 ಎರಡುನೂರಲೆ. ಹಾಗಾದರೆ 200 ಮರಗಳನ್ನು ನೆಡಬಹುದಾಗಿದೆ.
ಪ್ರಶ್ನೆ 4, ಮುಂದಿನ ಚಿತ್ರಗಳನ್ನು ಆಯತಗಳಾಗಿ ವಿಭಜಿಸುವ ಮೂಲಕ ಅವುಗಳ ವಿಸ್ತೀರ್ಣಗಳನ್ನು ಕಂಡುಹಿಡಿಯಿರಿ. ಎಲ್ಲ ಅಳತೆಗಳನ್ನು ಮೀಟರ್ಗಳಲ್ಲಿ ನೀಡಲಾಗಿದೆ. ಚಿತ್ರ ಎ. ಚಿತ್ರ ಎಯನ್ನು ವಿಭಜಿಸುವ ಮೂಲಕ ಎಂದು ಹೇಳಿದ್ದಾರೆ. ಆದ್ದರಿಂದ ಇವುಗಳನ್ನು 4 ಭಾಗಗಳಾಗಿ ವಿಭಜಿಸಿದ್ದೇನೆ. ಕೊಟ್ಟಿರುವ ಚಿತ್ರವನ್ನು 1, 2, 3 ಮತ್ತು 4 ಆಯತಗಳಾಗಿ ವಿಭಜಿಸೋಣ. ಮೊದಲನೆಯ ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ, ಉದ್ದ 4, ಅಗಲ 3, ಆದ್ದರಿಂದ 12 ಚದರ ಸೆಂಟಿಮೀಟರ್. ಎರಡನೇ ಆಯತದ ವಿಸ್ತೀರ್ಣ 2 ಇಂಟು 3, 6 ಚದರ ಮೀಟರ್. ಮೂರನೇ ಆಯತದ ವಿಸ್ತೀರ್ಣ 1 ಇಂಟು 4, 4 ಚದರ ಮೀಟರ್. ನಾಲ್ಕನೇ ಆಯತದ ವಿಸ್ತೀರ್ಣ 3 ಇಂಟು 2, ಆದ್ದರಿಂದ 6 ಚದರ ಮೀಟರ್. ಚಿತ್ರದ ಒಟ್ಟು ವಿಸ್ತೀರ್ಣ ಅಂದರೆ 1, 2, 3 ಮತ್ತು 4 ಭಾಗಗಳ ಒಟ್ಟು ವಿಸ್ತೀರ್ಣವನ್ನು ತೆಗೆದುಕೊಂಡಾಗ 28 ಚದರ ಮೀಟರ್ ಬರುತ್ತದೆ. ಅದರಂತೆಯೇ ಎರಡನೇ ಪ್ರಶ್ನೆ ಅಂದರೆ ಬಿಯನ್ನು ನೀಡಿದ್ದಾರೆ. ಈ ಬಿ ಚಿತ್ರವನ್ನು 3 ಭಾಗಗಳಾಗಿ ವಿಭಜಿಸಿಕೊಂಡಿದ್ದೇನೆ. ಕೊಟ್ಟಿರುವ ಚಿತ್ರವನ್ನು 1, 2 ಮತ್ತು 3 ಆಯತಗಳಾಗಿ ವಿಭಜಿಸೋಣ. 1, 2, 3. ಮೊದಲನೆಯ ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ ಸೂತ್ರ, ಆದ್ದರಿಂದ 3 ಇಂಟು 1 3 ಚದರ ಮೀಟರ್. ಎರಡನೆಯ ಆಯತದ ವಿಸ್ತೀರ್ಣ is equal to 1 into 3 3 ಚದರ ಮೀಟರ್. ಮೂರನೆಯ ಆಯತದ ವಿಸ್ತೀರ್ಣ 3 ಇಂಟು 1 3 ಚದರ ಮೀಟರ್. ಹಾಗಾದರೆ ಚಿತ್ರದ ಒಟ್ಟು ವಿಸ್ತೀರ್ಣ 3 ಪ್ಲಸ್ 3 ಪ್ಲಸ್ 3, ಆದ್ದರಿಂದ 9 ಚದರ ಮೀಟರ್ ಆಗಿರುತ್ತದೆ.